ರಂದು ನಡೆದಿರ್ತಕ್ಕಂಥ S S L C ವಿಜ್ಞಾನ ವಿಷಯದ ಎಸ್ ಎ ಒನ್ ಪರೀಕ್ಷೆಯ ಸ್ವಲ್ಪ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯಲ್ಲಿ ಆನ್ಸರ್ಸ್ಗಳು ಸಿಕ್ಕಿದಾವ. ಅವುಗಳನ್ನು ನಾವೇನು ಮಾಡೋಣ, ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಸ್ ಎಸ್ನ ಎಲ್ಲ ಒಂದು ಪ್ರಶ್ನೆಗಳ ವಿಡಿಯೋಗಳನ್ನು ನಾವು ಆಲ್ರೆಡಿ ಹಾಕಿದ್ದೀವಿ. ಸೊ ಮಾಡೆಲ್ ಕ್ವಶನ್ ಪೇಪರ್ಸ್ ಇದ್ದಾವೆ, ಪಾಸಿಂಗ್ ಪ್ಯಾಕೇಜ್ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ನೋಡೋಣ ಭೌತ ವಿಜ್ಞಾನ ವಿಭಾಗದಲ್ಲಿ ಫಸ್ಟ್ ಕ್ವಶನ್ ಇತ್ತು, ವಿದ್ಯುತ್ ವಿಭವಾಂತರದ ಎಸ್ ಐ ಏಕಮಾನ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಬರ್ತದೆ ಎಸ್ ಆಪ್ಷನ್ ಬಿ ವೋಲ್ಟ್ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಎರಡು, ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ತೋರು ಬೆರಳು ಸೂಚಿಸುವುದೇನೆಂದರೆ ಅಂತ ಕೇಳಿದರೆ ಅದು ಆಯ್ಕೆ ಎ ಕಾಂತಕ್ಷೇತ್ರ ಅನ್ನೋದು ಸರಿ ಇದೆ. ಪ್ರಶ್ನೆ ಮೂರು, ಈ ಕೆಳಗಿನ ರೋಧಕಗಳ ಜೋಡಣೆಗಳಲ್ಲಿ ಹದ್ ಹದಿಮೂರು ಪಾಯಿಂಟ್ ಐದು ಓಮ್ ರಷ್ಟು ಒಟ್ಟು ರೋಧ ಕಂಡುಹಿಡಿಯುವ ಸಂಯೋಜನೆ ಅಂತ ಕೇಳಿದ್ರು. ಅದರಲ್ಲಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ ನಾಲ್ಕು, ವಾಹಕವೊಂದರ ಅಡ್ಡಕೊಯ್ತವು ವಿದ್ಯುತ್ ಪ್ರವಾಹಕ್ಕೆ ನೇರಾನುಪಾತದಲ್ಲಿರ್ತದೆ, ಕಾರಣ ಕೊಡಿ. ಸೊ ಏನು ಉತ್ತರ ಬರಿಬೇಕಪ್ಪ ಅಂದರೆ ವಾಹಕದ ದಪ್ಪ ಹೆಚ್ಚಾದಂತೆ ಎಲೆಕ್ಟ್ರಾನ್ಗಳ ಪ್ರವಾಹ ಹೆಚ್ಚಾದಾಗ ವಿದ್ಯುತ್ ಪ್ರವಾಹ ಹೆಚ್ಚಾಗ್ತದೆ. ಪ್ರಶ್ನೆ ಐದು, ವೃತ್ತಾಕಾರದ ವಾಹಕದ ಸುರುಳಿಯು ಹತ್ತು ಸುತ್ತುಗಳನ್ನು ಹೊಂದಿದ್ದರೆ ಅದರ ಕಾಂತಕ್ಷೇತ್ರ ಸುರುಳಿಯ ಒಂದು ಸುತ್ತಿನಿಂದ ಉಂಟಾದ ಕಾಂತಕ್ಷೇತ್ರಕ್ಕಿಂತ ಹತ್ತರಷ್ಟು ಅಧಿಕವಾಗಿರ್ತದೆ. ಸೊ ಕಾರಣ ಕೊಡಿ ಅಂತ ಕೇಳಿದರೆ ಸೊ ಏನು ಬರಿಬೋದಪ್ಪ ಅಂದರೆ ಏಕೆಂದರೆ ಕಾಂತಕ್ಷೇತ್ರದ ದಿಕ್ಕು ಬದಲಾದಂತೆ ಸುತ್ತುಗಳ ಸಂಖ್ಯೆ ಹೆಚ್ಚಾಗ್ತದೆ, ಕಾಂತಕ್ಷೇತ್ರದ ತೀವ್ರತೆ ಸುತ್ತುಗಳ ಸಂಖ್ಯೆಗೆ ನೇರ ಅನುಪಾತದಲ್ಲಿ ಇರ್ತದೆ. ಪ್ರಶ್ನೆ ಆರು, ಎರಡು ನೂರ ಇಪ್ಪತ್ತು ವೋಲ್ಟ್ ವಿಭವಾಂತರ ಮತ್ತು ಐದು ಆಂಪಿಯರ್ ರೇಟಿಂಗ್ ಹೊಂದಿರುವ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ ಎರಡು ಕಿಲೋವ್ಯಾಟ್ ಸಾಮರ್ಥ್ಯವಿರುವ ಗೀಸರ್ ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಉತ್ತರ, ಜೋಡಿಸಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅಧಿಕ ಸಾಮರ್ಥ್ಯವುಳ್ಳ ಗೀಸರನ್ನು ಹದಿನೈದು ಆಂಪಿಯರ್ ಮಂಡಲಕ್ಕೆ ಜೋಡಿಸುವುದು ಸೂಕ್ತ. ಬಟ್ ಐದು ಆಂಪಿಯರ್ ಮಂಡಲಕ್ಕೆ ಜೋಡಿಸಿದರೆ ರುಸ್ವ ಮಂಡಲ ಉಂಟಾಗಬಹುದು. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ಏಳನೇದು, ರೋಧಕಗಳ ಸಮಾಂತರ ಸಂಯೋಜನೆಯನ್ನು ತೋರಿಸುವ ಒಂದು ವಿದ್ಯುತ್ ಮಂಡಲದ ಚಿತ್ರವನ್ನು ಬರೀರಿ ಅಂತ ಕೇಳಿದ್ರು. ಸೊ ನೀವೇನು ಮಾಡಬೇಕಾಗಿತ್ತು, ನಿಮ್ಮ ಆಲ್ರೆಡಿ ಟೆಕ್ಸ್ಟ್ ಬುಕ್ಕಲ್ಲಿ ಅದನ್ನು ಚಿತ್ರ ಕೊಟ್ಟಿದ್ದಾರೆ, ಅದನ್ನು ರೆಫರ್ ಮಾಡಿಕೊಡ್ರಿ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಚಿತ್ರ ಇದೆ, ಅದು ಏನಪ್ಪ ಅಂದ್ರೆ ಈ ವಿದ್ಯುತ್ ಪ್ರವಾಹವಿರುವ ನೇರ ವಾಹಕದ ತಂತಿಯ ಸುತ್ತ ಉಂಟಾಗ್ತಕ್ಕಂಥ ಕಾಂತೀಯ ಬಲರೇಖೆಗಳನ್ನು ಸೂಚಿಸೋ ಚಿತ್ರವನ್ನು ಬರೀರಿ ಅಂತ ಕೇಳಿದ್ರು. ಇದು ಕೂಡ ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥದ್ದೇ ಚಿತ್ರ ಇದೆ, ಅದನ್ನು ಸ್ವಲ್ಪ ಪ್ರಿಪೇರ್ ಮಾಡಿಕೊಡ್ರಿ. ತ್ರೀ ಮಾರ್ಕ್ಸಲ್ಲಿ ಒಂಬತ್ತನೇ ಪ್ರಶ್ನೆ, ಇಪ್ಪತ್ತೈದು ಓಮ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು ಐದು ಓಮ್ ರೋಧ ಹೊಂದಿರುವ ಒಂದು ವಾಹಕವನ್ನು ಐದು ವೋಲ್ಟ್ ಶುಷ್ಕಕೋಶಕ್ಕೆ ಸರಣಿ ಕ್ರಮದಲ್ಲಿ ಸಂಪರ್ಕಿಸಿದೆ. ಮಂಡಲದ ಒಟ್ಟು ರೋಧ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಬೇಕಾದ್ರೆ R S is equal to R one plus R two, twenty five plus five, ಅದನ್ನು ಮೂವತ್ತು ಓಮ್ ಅಂತ ಅದು ಉತ್ತರ ಬರಬೇಕು. ಎರಡನೇ ಪ್ರಶ್ನೆ, ಮಂಡಲದಲ್ಲಿನ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಅದನ್ನು ಕಂಡುಹಿಡಿತಕ್ಕಂಥದ್ದು V is equal to I R. So ಬರ್ಕೊಳ್ಳೋಣ, ಫೈವ್ ವೋಲ್ಟದ I ಕೈ ಇಡ್ರಿ, ಆರ್ ಮೂವತ್ತು ಇಡ್ರಿ, ಐದು divided by thirty is equal to I. So I is equal to ಎಷ್ಟಾಯಿತು? ಹತ್ತು ಭಾಗಿಸು ಆರು ಅಂತಂದರೆ ಸೊ ಎಷ್ಟಾಯ್ತಪ್ಪ ಅಂತಂದರೆ ಪಾಯಿಂಟ್ ಸಿಕ್ಸ್ಟೀನ್ ಆಗ್ತದೆ. So I is equal to zero point one six ampere ಅನ್ನೋದು ಉತ್ತರ. ಮೂರನೇದು, ವಿದ್ಯುತ್ ದೀಪ ಮತ್ತು ವಾಹಕದ ತಂತಿಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರೆ ಅದನ್ನು ಸೂತ್ರ ನಾವೇನು ಮಾಡಬೇಕು? R one is equal to twenty five ohm, V one is equal to I R one. So ಅವಾಗ zero point one six into twenty five ಆದ್ರೆ V one is equal to four Y ಅಂತಕ್ಕಂಥದ್ದು ಆಗ್ತದೆ. ಈ ವಾಹಕದ ತಂತಿಗಳ ತಂತಿಗಳ ನಡುವಿನ ವಿಭವಾಂತರವನ್ನು ಎಸ್ ಕಂಡುಹಿಡಬೇಕಾದ್ರೆ ಆರ್ ಟು ಫೈವ್ ಓಮ್ ಆಗ್ತದೆ, V two is equal to I R two ಆಗ್ತದೆ, V two is equal to zero point one six into five. So V T V two is equal to zero point eight volt ಅಂತಕ್ಕಂಥದ್ದು ಬರಬೇಕು. ಇನ್ನು ಹತ್ತನೇದು, ಎ ಓವರ್ಲೋಡ್ ಉಂಟಾಗಲು ಕಾರಣಗಳೇನು ಗೃಹ ವಿದ್ಯುತ್ ಮಂಡಲದಲ್ಲಿ ಅಂತ ಕೇಳಿದ್ರು. ಸೊ ಉತ್ತರ, ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬರೋದ್ರಿಂದ, ಒಂದೇ ಸಾಕೆಟ್ಗೆ ಅನೇಕ ಉಪಕರಣಗಳನ್ನು ಜೋಡಿಸೋದ್ರಿಂದ, ವಾಹಕದ ತಂತಿಯ ಮೇಲಿರುವ ಅವಾಹಕ ಹೊದಿಕೆ ಹಾಳಾಗಬಹುದು, ಮಂಡಲದಲ್ಲಿ ತಟ್ಟನೆ ವಿಭವಾಂತರ ಹೆಚ್ಚಾಗೋದ್ರಿಂದ. ಬಿ ಪ್ರಶ್ನೆ, ಹದಿನೈದು ಆಂಪಿಯರ್ ಮತ್ತು ಐದು ಆಂಪಿಯರ್ ವಿದ್ಯುತ್ ಮಂಡಲದ ಅವಶ್ಯಕತೆ ಏನು ಅಂತ ಕೇಳಿದ್ದಾರೆ. ಇಲ್ಲಿ ಹದಿನೈದು ಆಂಪಿಯರ್ ಹೆಚ್ಚು ಸಾಮರ್ಥ್ಯವುಳ್ಳ ಉಪಕರಣಗಳನ್ನು ಜೋಡಿಸ್ತದೆ, ಉದಾಹರಣೆ ಗೀಸರ್, ಕೂಲರ್. ಬಟ್ ಐದು ಆಂಪಿಯರ್ ಕಡಿಮೆ ಸಾಮರ್ಥ್ಯವುಳ್ಳ ಉಪಕರಣಗಳನ್ನು ಜೋಡಿಸ್ತದೆ, ಉದಾಹರಣೆ ಟಿವಿ, ಚಾರ್ಜರ್ ಎಟ್ಸೆಟ್ರಾ. ಪ್ರಶ್ನೆ ನಾಲ್ಕು, ಒಂದು ದಿಕ್ಸೂಚಿ ಮತ್ತು ಒಂದು ದಂಡಕಾಂತವನ್ನು ಉಪಯೋಗಿಸಿಕೊಂಡು ದಂಡಕಾಂತದ ಸುತ್ತಲೂ ಕಾಂತೀಯ ಬಲರೇಖೆಗಳನ್ನು ಚಿತ್ರಿಸುವ ಚಟುವಟಿಕೆಯನ್ನು ವಿವರಿಸಿರಿ, ಕಾಂತೀಯ ಬಲರೇಖೆಗಳ ಗುಣಗಳನ್ನು ತಿಳಿಸಿ. ಅವಾಗ ನೀವೇನು ಬರಿಬೇಕಪ್ಪ ಅಂತಂದ್ರೆ ಸೊ ಆ ಪ್ರಶ್ನೆಯ ಉತ್ತರದಲ್ಲಿ ಸೊ ಈ ಥರನಾಗಿರ್ತಕ್ಕಂಥದ್ದು ಬರಿಬೇಕು. ಸೊ ನೆಕ್ರೋಮ್ ತಂತಿಯನ್ನು ಇಲ್ಲಿ ಹನ್ನೊಂದನೇ ಪ್ರಶ್ನೆ, ಬೇರೆ ಬೇರೆ ವಸ್ತುಗಳಲ್ಲಿ ವಿದ್ಯುತ್ ಪ್ರವಾಹ ಬೇರೆ ಬೇರೆಯಾಗಿರ್ತದೆ ಎಂಬುದನ್ನು ನಿರ್ಧರಿಸಲು ಒಂದು ಚಟುವಟಿಕೆಯನ್ನು ವಿವರಿಸಲಿಕ್ಕೆ ಕೊಟ್ಟಿದ್ದಾರೆ. ಸೊ ಅವಾಗ ನಾವೇನು ಮಾಡ್ಬೋದಪ್ಪ ಅಂದರೆ ಅಮಿಮೀಟರ್ನಲ್ಲಿ ನಾವೇನು ಮಾಡಬೇಕು, ಗಮನಿಸಬೇಕು. ಚಾರ್ಜ್ ಬಲ್ಪನ್ನು ಎಕ್ಸ್ ಮತ್ತು ವೈ ತುದಿಗಳ ನಡುವೆ ಜೋಡಿಸಿ ಸ್ವಿಚ್ ಆನ್ ಮಾಡಿ, ಆಗ ಅಮಿಮೀಟರ್ನ ಸೂಚ್ಯಂಕ ಓದಿ ಬರೆದುಕೊಳ್ಬೇಕು. ಅವಾಗ ಐದು ವೋಲ್ಟ್ ಬಲ್ಪನ್ನು ಎಕ್ಸ್ ಮತ್ತು ವೈ ತುದಿಗಳ ನಡುವೆ ಜೋಡಿಸಿ ಮತ್ತೆ ಅಮಿಮೀಟರ್ ರೀಡಿಂಗನ್ನು ಬರೆದುಕೊಳ್ಬೇಕು. ಈ ಪ್ರಯೋಗದಿಂದ ತಿಳಿದು ಬರುವ ಅಂಶವೇನೆಂದರೆ ಓಮ್ನ ನಿಯಮದ ಪ್ರಕಾರ ವಿಭವಾಂತರ ಸ್ಥಿರವಾಗಿರಿಸಿದಾಗ ವಿದ್ಯುತ್ ಪ್ರವಾಹ ರೋಧಕ್ಕೆ ವಿಲೋಮಾನುಪಾತದಲ್ಲಿರ್ತದೆ ಅಂತ ತಿಳಿತೀವಿ. ಹನ್ನೆರಡನೇ ಪ್ರಶ್ನೆಗೆ ಹೋಗೋಣ. ಸೊ ಆಲ್ರೆಡಿ ಅದು ನಾನು ನಿಮಗೆ ಓದಿದ್ದೀನಿ, ದಿಕ್ಸೂಚಿ ಮತ್ತು ದಂಡಕಾಂತ. ಅಲ್ಲಿ ಏನು ಬರಿಬೇಕಪ್ಪ ಅಂದರೆ ಈ ಅಲ್ಯೂಮಿನಿಯಂನ ಒಂದು ಚಿಕ್ಕ ಸಲಾಕೆಯನ್ನು ಎರಡು ವಾಹಕಗಳ ಸಹಾಯದಿಂದ ನೇತಾಕಬೇಕು. ಒಂದು ಶಕ್ತಿಯುತ ಕುದುರೆ ಲಾಳಾಕಾರದ ಕಾಂತವನ್ನು ತೆಗೆದುಕೊಂಡು ಅದರ ಕಾಂತಕ್ಷೇತ್ರ ಮೇಲ್ಮುಖವಾಗಿರುವಂತೆ ಆ ಎರಡು ಧ್ರುವಗಳ ನಡುವೆ ಚಿಕ್ಕ ಸಲಾಕೆಯನ್ನು ಇರಿಸಬೇಕು. ಸೊ ಇಷ್ಟೆಲ್ಲ ಪಾಯಿಂಟ್ಸ್ ಇದಾವೆ, ಅದನ್ನು ಕೂಡ ನೀವೇನು ಮಾಡ್ಕೊಡ್ರಪ್ಪ ಅಂದ್ರೆ ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ, ಎಸ್ ಏನಿದೆ ಅಂದರೆ ಮೂವತ್ತರಲ್ಲಿ ಸೊ ಯಾವುದನ್ನು ಬಳಸ್ಬೋದು, ಎ ಬಿ ಮತ್ತು ಸಿ ಅಂತ ಕೊಟ್ಟಿದ್ರು. ವೆರಿ ಈಸಿಯಾಗಿರ್ತಕ್ಕಂಥದ್ದು. ಸೊ ಅದನ್ನು ನೀವೇನು ಮಾಡ್ಬೋದು, ವಾಹಕ ಅವಾಹಕ ಬರೆದು ಅದನ್ನು ನೀವೇನು ಮಾಡಬೇಕು, ಈ ಥರ ಪುಷ್ಟೀಕರಿಸಬೇಕಾಗಿತ್ತು. ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಬಿದಲ್ಲಿ ತಾಪನ ಘಟಕಗಳು ಕೆಂಪಾಗಿ ಉರಿಯುವಂತೆ ವಿದ್ಯುತ್ ಹೀಟರ್ನ ಸುರುಳಿಯು ಉರಿಯುವುದಿಲ್ಲ, ಕಾರಣ ತಿಳಿಸಿ ಅಂತ ಕೇಳಿದರು. ಸೊ ಅದನ್ನು ಏನು ಮಾಡಬೇಕಪ್ಪ ಅಂದರೆ ಅದು ವಿದ್ಯುತ್ ಹೀಟರ್ನ ಸುರುಳಿ ದಪ್ಪವಾದ ತಾಮ್ರದ ತಂತಿಯಿಂದ ಮಾಡಲ್ಪಟ್ಟಿರ್ತದೆ. ತಾಪನ ಘಟಕಗಳು ರೋಧಶೀಲತೆ ಈ ಹೀಟರ್ನ ಸುರುಳಿಯ ರೋಧಶೀಲತೆಗಿಂತ ಹೆಚ್ಚು, ಆದ್ದರಿಂದ ವಿದ್ಯುತ್ ಪ್ರಸರಣಕ್ಕೆ ಹೆಚ್ಚು ರೋಧವನ್ನು ಒಡ್ಡಿ ಹೊಳಿತದ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ರಸಾಯನಶಾಸ್ತ್ರದಲ್ಲಿ ಹೋಗೋಣ. ರಸಾಯನಶಾಸ್ತ್ರದಲ್ಲಿ ಸೊ ನೋಡೋದಾದರೆ ಈ ಕೆಳಗಿನವುಗಳಲ್ಲಿ ಅಂತರುಷ್ಣಕ ಕ್ರಿಯೆಗೆ ಉದಾಹರಣೆ ಕೇಳಿದರು. ಸೊ ಅದರಲ್ಲಿ ಆಪ್ಷನ್ ಬಿ ಸೀಸದ ನೈಟ್ರೇಟನ್ನು ಎಸ್ ಸೀಸದ ನೈಟ್ರೇಟ್ ಕಾಸುವಿಕೆ ಅಂತಕ್ಕಂಥ ಆಯ್ಕೆ ಏನಾಗ್ತದಪ್ಪ ಅಂದರೆ ಸರಿಯಾಗಿರ್ತಕ್ಕಂಥದ್ದು ಆಗ್ತದೆ. ಇನ್ನು ಪ್ರಶ್ನೆ ಹದಿನೈದರಲ್ಲಿ ನೈಟ್ರಿಕ್ ಆಮ್ಲದ ಧೂಮಕ್ಕೆ ಹಿಡಿದಾಗ ಬಣ್ಣ ಬದಲಿಸುವ ಲಿಟ್ಮಸ್ ಕಾಗದ ಕೇಳಿದರು. ಅದರಲ್ಲಿ ಒದ್ದೆಯಾದ ನೀಲಿ ಲಿಟ್ಮಸ್ ಕಾಗದ ಅನ್ನೋದನ್ನು ಬರೀರಿ. ಇನ್ನು ಥರ್ಡಲ್ಲಿ ಕಾಸಿದಾಗ ತಾಮ್ರದ ಪುಡಿ ಕಪ್ಪಾಗುವುದು ಏಕೆ ಅಂತ ಕೇಳಿದ್ದಾರೆ. ಸೊ ಅದ್ರ ಉತ್ಕರ್ಷಣಗೊಳ್ಳೋದ್ರಿಂದ ಅನ್ನೋದನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಎಸ್ ಕ್ಷಾರಗಳು ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಕ್ಷಾರ ಅಂದರೆ ಏನಪ್ಪ ಅಂದರೆ ಪ್ರತ್ಯಾಮ್ಲಗಳು ನೀರಿನಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉತ್ಪತ್ತಿ ಮಾಡ್ತವೆ. ಆಮೇಲೆ ನೀರಿನಲ್ಲಿ ಈ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು ಕ್ಷಾರಗಳು ಅಂತಲೇ ಕರಿತೀವಿ. ಮುಂದಿನ ಪ್ರಶ್ನೆ ಹದಿನೆಂಟು, ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಇಡೋದು ಒಂದು ಉತ್ತಮ ಅಭ್ಯಾಸ ಏಕೆ ಅಂತ ಕೇಳಿದ್ದಾರೆ. ಸೊ ಅದು ಕೊಬ್ಬಿನಂಥ ಪದಾರ್ಥಗಳು ಉತ್ಕರ್ಷಣೆಗೆ ಒಳಗಾಗಿ ಕುಮುಟುವಿಕೆಯನ್ನು ತಪ್ಪಿಸುವ ಸಲುವಾಗಿ ಅಂತ ಬರಿಬೇಕು. ಇನ್ನು ದಂತ ವೈದ್ಯರು ಪ್ರತ್ಯಾಮ್ಲೀಯ ಟೂತ್ಪೇಸ್ಟನ್ನೇ ಬಳಕೆ ಮಾಡಲಿಕ್ಕೆ ಶಿಫಾರಸು ಮಾಡ್ತಾರೆ ಏಕೆ ಕೇಳಿದ್ದಾರೆ. ಏಕೆಂದರೆ ಹಲ್ಲಿನ ಸವೆತ ಹುಳುಕು ಹತ್ತೋದನ್ನು ತಪ್ಪಿಸಲು ಬಾಯಿಯಲ್ಲಿ ಆಮ್ಲೀಯತೆಯನ್ನೇ ಕಡಿಮೆ ಮಾಡಲಿಕ್ಕೆ ಅವರು ಪ್ರತ್ಯಾಮ್ಲೀಯ ಟೂತ್ಪೇಸ್ಟನ್ನೇ ಬಳಸಲಿಕ್ಕೆ ಹೇಳ್ತಾರೆ. ಇನ್ನು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಲಿಕ್ಕೆ ಕೇಳಿದರು. ಕ್ಲೀನಾಗಿ ಅಬ್ಸರ್ವ್ ಮಾಡಿದಾಗ ಅದು ಈ ತರನಾಗಿರ್ತಕ್ಕಂಥ ರಾಸಾಯನಿಕ ಸಮೀಕರಣವನ್ನು ನೀವೇನು ಮಾಡಬೇಕಾಗಿತ್ತು, B A C L two plus H two S O four it gives to B A S O four plus two H C L ಅಂತ ಬರಿಬೇಕು. ಬಿ ಇದೆ, ಇಲ್ಲಿ ಹೈಡ್ರೋಜನ್ ಹೇಳಿಕೆಯನ್ನು ರಾಸಾಯನಿಕ ಸಮೀಕರಣಕ್ಕೆ ಪರಿವರ್ತಿಸಿ ಮತ್ತು ಸಮೀಕರಣ ಸರಿದೂಗಿಸಿ. ಇನ್ನು ಕೆಳಗಿನ ಹೇಳಿಕೆ ಇತ್ತು, ಹೈಡ್ರೋಜನ್ ಸಲ್ಫೇಟ್ ಅನಿಲ ಗಾಳಿಯಲ್ಲಿ ಉರಿದು ನೀರು ಮತ್ತು ಸಲ್ಫರ್ ಡೈಆಕ್ಸೈಡನ್ನು ಉಂಟು ಮಾಡ್ತದೆ. ಸೊ ಅದನ್ನು ಸಿಂಪಲ್ ಆಗಿ two A L plus three C U C L two it gives two A L C L three plus three C U ಅಂತ ಬರೆದ್ರೆ ಉತ್ತರ ಕೊಡ್ತಾರೆ. ಇನ್ನು ಚಿತ್ರ ಗಮನಿಸಬೇಕಾಗಿತ್ತು. ಚಿತ್ರ ಕ್ಲೀನಾಗಿ ನೋಡಿದರೆ ಕೇಳಿದ್ದಾರೆ ಯಾವ ಜೋಡಣೆಯಲ್ಲಿ ಬಲ್ಬ್ ಉರಿತದ, ಉತ್ತರಕ್ಕೆ ಕಾರಣ ಕೊಡಿ ಅಂತ ಕೇಳಿದರು. ಸೊ ಒಂದನೇ ಜೋಡಣೆಯಲ್ಲಿ ಬಲ್ಬ್ ಉರಿತದ. ಸೊ ಏಕೆಂದರೆ ಇಲ್ಲಿ ಅಯಾನುಗಳು ವಿಭಜನೆಯಾಗಿ ವಿದ್ಯುತ್ ಹರಿತದೆ. ಇನ್ನು ಈ ಚಿತ್ರವನ್ನು ಗಮನಿಸಲಿಕ್ಕೆ ಕೇಳಿದ್ದಾರೆ, ಬ್ರೈನ್ ದ್ರಾವಣ ಇತ್ತು. ಸೊ ಚಿತ್ರ ನೋಡಿದಾಗ ಮೇಲಿನ ಚಿತ್ರದಲ್ಲಿರುವ ಎಕ್ಸ್, ವೈ ಮತ್ತು ಝೆಡ್ಗಳು ಏನು ಅಂತ ಕೇಳಿದ್ದಾರೆ. X C L two, Y H two, Z N A O H ಅಂತಾನೆ ಇತ್ತು. ಇನ್ನು ನೆಕ್ಸ್ಟ್ ಅರಳಿದ ಸುಣ್ಣದೊಂದಿಗೆ ಎಕ್ಸ್ನ ವರ್ತನೆಯಿಂದ ಉಂಟಾಗುವ ಉತ್ಪನ್ನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ C A O H two C A O H twice plus C L two it gives C A O C L two ಅಂದರೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತಕ್ಕಂಥ ಉತ್ತರ ಅಲ್ಲಿ ಬರಬೇಕು.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಇಪ್ಪತ್ತೆರಡರಲ್ಲಿ ರಾಸಾಯನಿಕ ಬದಲಾವಣೆಯನ್ನು ಪ್ರಾಯೋಗಿಕವಾಗಿ ತೋರಿಸುವ ಚಿತ್ರವನ್ನು ಕೊಟ್ಟಿದ್ದಾರೆ. ಏ ನೋಡಿ, ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪನ್ನ ಪಿ ಉಂಟಾಗ್ತದೆ. ಪಿಯ ಮೇಲೆ ಇಂಗಾಲದ ಡೈಆಕ್ಸೈಡನ್ನು ಹಾಸಿದಾಗ ಕ್ಯೂ ಲವಣ ಉಂಟಾಗ್ತದೆ. ಪಿ ಮತ್ತು ಕ್ಯೂಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ನಾವು ಏನು ಮಾಡ್ಬೋದಪ್ಪ ಅಂತಂದರೆ, ಸೊ ಇದು ಇಷ್ಟು ರಾಸಾಯನಿಕ ಸಮೀಕರಣ ಬರೀರಿ. P calcium hydroxide, Q calcium carbonate ಅನ್ನೋದೇ ಉತ್ತರ. ಇನ್ನು ಕ್ಯೂ ಉತ್ಪನ್ನವನ್ನು ಕಾಯಿಸಿದಾಗ ಏನಾಗ್ತದೆ ಅಂತ ಕೇಳಿದರು. ಸೊ ಅದು ಏನಾಗ್ತದಪ್ಪ ಅಂತಂದ್ರೆ ಕ್ಯೂ ಅನ್ನು ಕಾಯಿಸಿದಾಗ ಅದು ಕ್ಯಾಲ್ಸಿಯಂ ಆಕ್ಸೈಡನ್ನು ಉಂಟು ಮಾಡ್ತದೆ ಅನ್ನೋದು ಸಿಂಪಲ್ ಆನ್ಸರ್. ಇನ್ನು ತ್ರೀ ಮಾರ್ಕ್ಸಲ್ಲಿ ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ, ವೆರಿ ಈಸಿಯಾಗಿರ್ತಕ್ಕಂಥ ಚಿತ್ರ ಇತ್ತು, ಅದನ್ನು ನೀವೆಲ್ಲ ಬಿಡಿಸಿದ್ದೀರಿ. ಇಪ್ಪತ್ನಾಲ್ಕರಲ್ಲಿ ಒಂದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ನಿರ್ಧರಿಸಲಿಕ್ಕೆ ಸಹಾಯ ಮಾಡೋ ವೀಕ್ಷಣೆಗಳಂತ ಕೇಳಿದರು. ಸೊ ಅದರಲ್ಲಿ ಏನು ಬರಿಬೇಕು? ಅನಿಲ ಬಿಡುಗಡೆ, ಸ್ಥಿತಿ ಬದಲಾವಣೆ, ತಾಪ ಬದಲಾವಣೆ, ಪ್ರಕ್ಷೇಪ ಉಂಟಾಗುವಿಕೆ, ಬಣ್ಣದಲ್ಲಿ ಬದಲಾವಣೆ. ಇನ್ನು ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಕ್ಯಾಥೋಡ್ ಮತ್ತು ಆ್ಯನೋಡ್ಗಳಲ್ಲಿ ಬಿಡುಗಡೆಯಾಗುವ ಅನಿಲ ಕೇಳಿದ್ದಾರೆ. ಸೊ ನೋಡಿ, ಕ್ಯಾಥೋಡು ಹೈಡ್ರೋಜನ್ ಬಿಡ್ತದೆ, ಆ್ಯನೋಡು ಆಕ್ಸಿಜನ್ ಬಿಡ್ತದೆ, ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಜೇನುನೊಣ ಕುಟುಕಿದ ಭಾಗಗಳಿಗೆ ಅಡುಗೆ ಸೋಡಾದ ಲೇಪನವನ್ನು ತತ್ಕ್ಷಣದ ಪರಿಹಾರವಾಗಿದೆ ಹೇಗೆ ಅಂತ ಕೇಳಿದ್ದಾರೆ. ಏಕೆಂದರೆ ಈ ಜೇನುನೊಣ ಕುಟುಕಿದ ಭಾಗದಲ್ಲಿ ಆಮ್ಲವನ್ನು ಒಳ ಹಾಕಿರ್ತದೆ. ಆ ಆಮ್ಲಕ್ಕೆ ಮೇಲೆ ಸೌಮ್ಯ ಪ್ರತ್ಯಾಮ್ಲದ ಅಡುಗೆ ಸೋಡಾ ಲೇಪಿಸಿದಾಗ ಆಮ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ನಡೆದು ಅದು ನಿವಾರಣೆಯನ್ನು ಮಾಡ್ತದೆ ಅಂತಕ್ಕಂಥದ್ದೇ ಇತ್ತು. ಇನ್ನು ಮುಂದಿನ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ಎ, ಬಿ, ಸಿ ಮತ್ತು ಡಿ ದ್ರಾವಣಗಳಿಗೆ ಪಿ ಎಚ್ ಕ್ರಮವಾಗಿ ಒಂದ್ ಹನ್ನೆರಡು, ಮೂರು, ಆರು ಮತ್ತು ಏಳು ಎಂದು ಪತ್ತೆ ಹಚ್ತಾನೆ. ಈ ದ್ರಾವಣಗಳ ಸ್ವಭಾವವನ್ನು ಊಹಿಸಿ ನಿಮ್ಮ ಉತ್ತರ ಸಮರ್ಥಿಸಿರಿ ಅಂತ ಕೇಳಿದ್ರು. ಎ ಹನ್ನೆರಡು, ಬಿ ಮೂರು, ಸಿ ಆರು, ಡಿ ಹದ್ ಏಳು. ನೆನಪಿಟ್ಕೊಳ್ರಿ, ಹನ್ನೆರಡು ಅಂದರೆ ಪ್ರಬಲ ಪ್ರತ್ಯಾಮ್ಲ, ಮೂರು ಅಂದರೆ ಪ್ರಬಲ ಆಮ್ಲ, ಆರು ಅಂದರೆ ದುರ್ಬಲ ಆಮ್ಲ, ಪಿ ಎಚ್ ಏಳು ಅಂದರೆ ತಟಸ್ಥ ಅನ್ನೋದೇ ಇತ್ತು. ಇನ್ನು ಒಂದು ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಹೊಂದಿರುವ ಬಿಕರಿನಲ್ಲಿ ಮುಳುಗಿಸಲಾಗಿದೆ. ಕೆಲವು ನಿಮಿಷಗಳ ನಂತರ ಕಬ್ಬಿಣದ ಮೊಳೆಯ ಮೇಲೆ ಕಂದು ಬಣ್ಣದ ಲೇಪನ ಉಂಟಾಗ್ತದೆ ಮತ್ತು ತಾಮ್ರದ ಸಲ್ಫೇಟ್ ದ್ರಾವಣದ ಮೇಲೆ ನೀಲಿ ಬಣ್ಣ ಮಾಸ್ತದೆ ಅಂತ ಕೇಳಿದ್ದಾರೆ. ಇದರ ರಾಸಾಯನಿಕ ಕ್ರಿಯೆ ವಿಧ, ರಾಸಾಯನಿಕ ಸಮೀಕರಣ ಕೇಳಿದರು. ಸೊ ವೆರಿ ಸಿಂಪಲ್, ಅದು ಸ್ಥಾನಪಲ್ಲಟ ಕ್ರಿಯೆ. F E plus C U S O four it gives F E S O four plus C U. Next question, ಈ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾಗುವ ಬದಲಾವಣೆಗೆ ಕಾರಣ ಏನು ಅಂತ ಕೇಳಿದ್ರು. ಇದು ಹೆಚ್ಚು ಕ್ರಿಯಾಶೀಲವಾದ ಎಫ್ ಇ ತನಗಿಂತ ಕಡಿಮೆ ಕ್ರಿಯಾಶೀಲವಾದ ಸಿ ಯುವನ್ನು ಅದರ ಸಂಯುಕ್ತವಾದ C U S O four ನೀಲಿ ದ್ರಾವಣದಿಂದ ಹೊರಹಾಕಿ ಹಸಿರು ಬಣ್ಣದ F E S O four ಉಂಟು ಮಾಡ್ತದೆ ಅಂತ ಬರೆದ್ರೆ ಸಾಕು. ಇಷ್ಟು ನಾನು ಈ ವಿಡಿಯೋದಲ್ಲಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂತೆ ಆನ್ಸರ್ಸ್ಗಳನ್ನು ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳೊಂದಿಗೆ ಭೇಟಿಯಾಗ್ತೀನಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.